ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಮಾಣಿಕ್ಯ ವೃಕ್ಷ ಮಾತೆ ಇನ್ನು ನಮ್ಮ ಮಧ್ಯದಲ್ಲಿ ಇಲ್ಲ ಅಂತೇಳಿ ಇವತ್ತು ಹನ್ನೆರಡು ಗಂಟೆಗೆ ರಾಜ್ಯಕ್ಕೆ ಒಂದು ಬಡ ಸಿಡಿಲಿನ ಸಿಡಿಲಿನಂತೆ ಸಂದೇಶ ಬಂದಿದ್ದ ತಕ್ಷಣವೇ ನಾವು ಹಾಸ್ಪಿಟ್ಲಿಗೆ ನಾವು ನಮ್ಮ ಗುರುಗಳು ಎಲ್ಲರೂ ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀವಿ. ಬೆಂಗಳೂರಲ್ಲೇ ಅಂತ್ಯ ಸಂಸ್ಕಾರ ಆಗಬೇಕು. ನಾವೊಂದು ನಾಲ್ಕು ಜಾಗ ಕೇಳಿದ್ವಿ. ಒಂದು ಲಾಲ್ಬಾಗು, ಇನ್ನೊಂದು ಕಬ್ಬನ್ ಪಾರ್ಕು, ಇನ್ನೊಂದು ಕಂಠೀರವ ಸ್ಟುಡಿಯೋ, ಕೊನೆಗೆ ಆಪ್ಷನ್ನು ಬೆಂಗಳೂರು ಯೂನಿವರ್ಸಿಟಿಲಿ ಅಂತ ಕೇಳಿದ್ವಿ. ಮುಖ್ಯಮಂತ್ರಿಗಳು ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿ ಎಲ್ಲಿ ಮಾಡಬೇಕು ಅನ್ನೋದು ಸಂದೇಶ ನಿಮಗೆ ರವಾನಿಸ್ತೀನಿ, ಮಾಡ್ತೀನಿ, ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ರು. ಒಂದು ಇಪ್ಪತ್ತು ನಿಮಿಷದಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಫೋನ್ ಮಾಡಿ ಲಾಲ್ಬಾಗು, ಕಬ್ಬನ್ ಪಾರ್ಕು ಎಲ್ಲ ಸುಪ್ರೀಂ ಕೋರ್ಟ್ ಆದೇಶ ಇದ್ದಾರೆ, ಎಲ್ಲೂ ಮೆಮೋರಿಯಲ್ ಮಾಡಬಾರ್ದು ಅಂತ, ಯೂನಿವರ್ಸಿಟಿಲಿ ಮಾಡೋದು ಇದಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ, ನಾನೆಲ್ಲ ವ್ಯವಸ್ಥೆ ಸರ್ಕಾರದ ವತಿಯಿಂದ ಮೊನ್ನೆ ಈಶ್ವರ್ ಖಂಡ್ರೆ ಅವ್ರನ್ನ ನಿಯೋಜನೆ ಜೊತೆಲಿ ಮಾತಾಡಿದ್ದೀನಿ, ಅಲ್ಲಿ ಸಿದ್ಧತೆ ಆಗ್ತದೆ ಅಂತ ಹೇಳಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಇವತ್ತು ಪರಮೇಶ್ವರ್ ಅವರು ನಾವೆಲ್ಲ ಒಂದು ಅಜ್ಜಿನ ಕಷ್ಟ ಕಾಲದಲ್ಲಿ ನಾವೆಲ್ಲ ಜೊತೆಲಿದ್ದಂಥವ್ರು. ಜಿ ಪರಮೇಶ್ವರ್ ಮಾನ್ಯ ಗೃಹ ಸಚಿವರಿಗೆ ಇದೇನಿದ್ದಾರೆ ಅವರು ಅವರು ಮಲೇಷ್ಯಾದಿಂದ ಇವತ್ತು ರಾತ್ರಿ ಎಂಟು ಗಂಟೆಗೆ ಬರ್ತಾರೆ. ಎಂಟು ಗಂಟೆಗೆ ಬಂದಾಗ ಯಾಕೆಂದ್ರೆ ಅಜ್ಜಿನ ಏನೋ ಮಣ್ಣು ಮಾಡಿದ್ರೆ ಸಾಲದು, ಒಂದು ಮೆಮೊರಿಯಲ್ ಆಗಿ ಉಳಿಬೇಕು, ಶಾಶ್ವತ ಒಂದು ಅವರ ಜೀವನ ಚರಿತ್ರೆ ಮ್ಯೂಸಿಯಂ ಆಗಿ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಜಾಗ ಜಾಸ್ತಿಯನ್ನ ಎರಡು ಎಕರೆ ಆದ್ರೂ ಕೊಡ್ತೀನಿ ಅಂತ ಹಾಸ್ಪ ಅಲ್ಲೇ ಹಾಸ್ಪಿಟ್ಲಲ್ಲೇ ಸೂಚನೆ ಕೊಟ್ಟಿದ್ದಾರೆ.